ಎಲ್ಲರಿಗೂ ಈ ನಿಮ್ಮ ಅಶ್ವಥ್ ಕುಮಾರ್ ಮಾಡುವಂಥ ನಮಸ್ಕಾರಗಳು. ಇಂದು ನಾನು ಭಕ್ತ ಕನಕದಾಸರು ರಚನೆ ಮಾಡಿರುವಂಥ ಹರಿಭಕ್ತಿ ಸಾರದ 7ನೇ ಪದ್ಯವನ್ನು ತಮ್ಮ ಮುಂದೆ ಸ್ವಲ್ಪ ನನಗೆ ಬರುವಷ್ಟರ ಮಟ್ಟಿಗೆ ನಾನು ಹಾಡಬೇಕೆಂದು ಅನಿಸಿದ್ದೇನೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ 7ನೇ ಪದ್ಯವನ್ನು ನಾನು ಈ ಸಂದರ್ಭದಲ್ಲಿ ಓದುತ್ತಿದ್ದೇನೆ. ವೇದಗೋಚರ ವೇಣುನಾದ ವಿನೋದ ಮಂದರ ಶೈಲಧರ ಮಧುಸೂದನಾಚ್ಯುತ ಕಂಸದಾನವರಿಪು ಮಹಾಮಹಿಮಾ ಯಾದವೇಂದ್ರ ಯಶೋಧನಂದನ ನಾದ ಬಿಂದು ಕಳಾತಿಶಯ ಪ್ರಹ್ಲಾದ ರಕ್ಷಕ ವರದ ರಕ್ಷಿಸು ನಮ್ಮನವರತ, ರಕ್ಷಿಸು ನಮ್ಮನವರತ. ಈ ಪದ್ಯದ ಸಂಕ್ಷಿಪ್ತ ತಾತ್ಪರ್ಯವೇನೆಂದರೆ, ವೇದಗೋಚರನೇ, ವೇಣುನಾದ ವಿನೋದನೇ, ಮಂದಾರ ಪರ್ವತವನ್ನು ಎತ್ತಿದವನೇ, ಮಧುಸೂದನನೇ, ಅಚ್ಯುತನೇ, ದಾನವನಾದ ಕಂಸನ ಶತ್ರುವೇ, ಮಹಾಮಹಿಮಶಾಲಿಯಾದಂಥ ಯಾದವೇಂದ್ರನೇ, ಯಶೋಧನಂದನನೇ, ಸಂಗೀತಾದಿ ಸಕಲ ಕಲಾವಿದನೇ, ಪ್ರಹ್ಲಾದ ರಕ್ಷಕನೇ, ಶ್ರೇಷ್ಠನಾದ ಹರಿಯೇ, ನಮ್ಮನ್ನು ಎಂದೆಂದಿಗೂ ಕಾಪಾಡು, ಎಂದೆಂದಿಗೂ ಕಾಪಾಡು ಎಂಬತಕ್ಕಂಥ ಒಂದು ಭಕ್ತಿಯ ಹಾಡನ್ನು ಕನಕದಾಸರು ಈ ಒಂದು ಪದ್ಯದಲ್ಲಿ ಬರೆದಿದ್ದಾರೆ.